ಸರ್ ನೀವು ಅದ್ ಹೆಂಗ್ ಹೇಳ್ಬಿಡ್ತೀರಾ ಸರ್, ನಾಟಿ ಹಳಿ ಅಕ್ಕಿ ತಿಂದ್ರೆಗಿನಾಗಿ ಶಕ್ತಿ ಇರುತ್ತೆ, ಹೈಬ್ರಿಡ್ ತಿಂದ್ರೆ ಇರಲ್ಲ ಅಂತ? ನಾನ್ ಹೇಳ್ತಾ ಇಲ್ಲ, ಪೇಷಂಟ್ಸ್ ಹೇಳ್ತಿದಾರಲ್ಲ. ಹೈಬ್ರಿಡ್ ಅಕ್ಕಿ ತಿಂದ್ರೆ ಮೂರ್ನಾಲ್ಕು ಗಂಟೆಗೆ ಸುಸ್ತಾಗುತ್ತೆ, ಮತ್ತೆ ಏನಾರು ತಿನ್ಬೇಕು, ಏನಾರು ಕುಡಿಬೇಕು. ಡಯಾಬಿಟಿಸ್ patients main primary symptom ಏನಪ್ಪಾ, ಎವ್ರಿ ಟೂ ತ್ರೀ ಅವರ್ಸ್ ತಿಂತಾರೆ ಅವರು. ಯಾಕೆ ತಿಂತಾರೆ? ಸುಸ್ತಾಗ್ತಿರುತ್ತೆ, ಎನರ್ಜಿ ಇಲ್ಲ, ಅದಕ್ಕೆ ತಿಂತಿದ್ದಾರ. ಒಂದೇ ಸ್ಟೆಪ್ ಡಾಕ್ಟರ್ ಹೇಳ್ತಾರಲ್ವಾ, ಡಯಾಬಿಟಿಸು ಅಕ್ಕಿ ತಿಂದ್ರೆ ಶುಗರು, ಅವ್ರು ಹೇಳೋದ್ ಕರೆಕ್ಟ್, ಡಾಕ್ಟರ್ ಹೇಳೋದ್ ಕರೆಕ್ಟ್. ನೀವು ಅಕ್ಕಿ ತಿಂದ್ರೆ ಶುಗರ್ ಜಾಸ್ತಿ ಆಗುತ್ತೆ, ಅದಕ್ಕೆ ಅಕ್ಕಿ ತಿನ್ಬಾರ್ದು. ಬಟ್ ದೇಶಿ ತಳಿ ಅಕ್ಕಿ ತಿಂದ್ರೆ ನಿಮ್ ಸ್ಟಮಕ್ ಸ್ಟ್ರೆಂಥನ್ ಆಗತ್ತೆ, ಸ್ಪ್ಲೀನ್ ರಿಯಾಕ್ಟಿವ್ ಆಗತ್ತೆ, ನಿಮ್ ಶುಗರ್ ಕಮ್ಮಿ ಆಗತ್ತೆ. ಒಂದೆರಡಲ್ಲ, ನಾವು ಟೂ ತೌಸಂಡ್ ನೈನ್ಟೀನ್ ಇಂದ ಈ ಅಕ್ಕಿ ಕೊಡ್ತಾ ಇದೀವಿ, ಐದು ವರ್ಷ ಆಯ್ತು, ಒಂದು ನೆಗೆಟಿವ್ ಫೀಡ್ಬ್ಯಾಕ್ ಇಲ್ಲ. ನಾವು ಬೇಗ ಕೊಡಲ್ಲ ಅಂತ ಅದೊಂದು ನೆಗೆಟಿವ್ ಫೀಡ್ಬ್ಯಾಕ್. ಬಟ್ ನಾವು ಹೊಸದವ್ರಿಗೆ ಕೊಡಲ್ಲ, ಯಾಕಂದ್ರೆ ಹಳಬರು ಅವ್ರು ತಗೊಂಡಿರ್ತಾರೆ ನಮ್ ರೈಸು, ಅವ್ರಿಗೆ ಕೊಟ್ಟಿಲ್ಲ ಅಂದ್ರೆ ಹೊರಗಡೆ ಸಿಗಲ್ಲ ಅಂತ ನಮ್ಗೆ ಆಮೇಲೆ ಉಗಿತಿರ್ತಾರೆ ಅವಾಗ ಫೋನ್ ಮಾಡಿ ನೀವು ಕೊಡಲ್ಲ ರೈಸ್ ಅಂತ. ಒಂದ್ ಸೆಟಪ್ ಗ್ರೂಪ್ ಮಾಡ್ಬಿಟ್ಟು ಅವ್ರಿಗೆ ಮಾತ್ರ ಕೊಡ್ತಾ ಇದೀವಿ. ಮುಂದಿನ ದಿನಗಳಲ್ಲಿ ತುಂಬಾ ರೈತರನ್ನ ಕನ್ವಿನ್ಸ್ ಮಾಡಕ್ ಟ್ರೈ ಮಾಡ್ತಾ ಇದೀವಿ. ಅವ್ರ ತಲೆಯಲ್ಲಿ ಕುಂತ್ಕೊಂಡ್ಬಿಟ್ಟಿರ್ತತೆ, ನಾಟಿ ತಳಿ ಅಂದ್ರೆ ಕಡಿಮೆ ಇಳುವರಿ ಬರುತ್ತೆ, ತಿನ್ಬಾರ್ದು, ಬೆಳೆಯಬಾರ್ದು, ಹೈಬ್ರಿಡ್ ಆದ್ರೆ ಜಾಸ್ತಿ ಬರುತ್ತೆ ಅಂತ. ಬಟ್ ನಂದು ಪ್ರಾಕ್ಟಿಕಲ್ ಅನುಭವ, ಇನ್ಕ್ಲೂಡಿಂಗ್ ನಮ್ ನೂರಾರು ಪೇಷಂಟ್ಸ್, ಸ್ಟೂಡೆಂಟ್ಸ್, ನಿಮ್ಗೆ ಯಾರಿಗೆ ಶುಗರ್, ಅಕ್ಕಿ ತಿಂದ್ರೆ ಶುಗರ್ ರೈಸ್ ಆಗುತ್ತೆ ಅಂತಾರಲ್ವಾ, ನನ್ನ ನನ್ನ ಅಕ್ಕಿ ತಗೊಂಡು ಎಕ್ಸ್ಪೆರಿಮೆಂಟ್ ಮಾಡಿ ಒಂದೇ ತಿಂಗಳು ಈ ಅಕ್ಕಿನ ಬಳಸಿ ಶುಗರ್ ಟೆಸ್ಟ್ ಮಾಡ್ಕೊಳ್ಳಿ. ನಿಮ್ಗೆ ಎಸಿಡಿಟಿ ಗ್ಯಾಸ್ಟ್ರಿಕ್ ಇತ್ತಾ, ಈ ಅಕ್ಕಿ ತಿನ್ನಿ, ಎರಡು ವಾರಕ್ಕೆ ಇರಲ್ಲ ಅಂತ ಮ್ಯಾಜಿಕ್ ಅಂತ ಹೇಳ್ತಾ ಇಲ್ಲ. ಇವತ್ತು ನನ್ನ ತರ ನೂರಾರು ಜನ ಸಾವಯವ ಕೃಷಿ ಪದ್ಧತಿಯಲ್ಲಿ ದೇಶಿ ತಳಿ ಆಹಾರನ ಬೆಳೆಯೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ಸ್ವಲ್ಪ ಮುತುವರ್ಜಿ ವಹಿಸಿ ನಾವು ಕಾಳಜಿ ಮಾಡಿದಾಗ ಭೂಮಿ ತಾಯಿ ಮೋಸ ಮಾಡಲ್ಲ, ಒಳ್ಳೆ ಫಲ ಕೊಡ್ತಾಳೆ. ಇದು ಅಕ್ಕಿ ಮಾತ್ರ ಅಲ್ಲ, ಗೋಧಿನು. ನೀವು ತಿನ್ನೋ ಆಶೀರ್ವಾದ, ಪಿಲ್ಸ್ಬರಿ, ಅದು ಇದು ಎಲ್ಲಾವುದು ಹೈಬ್ರಿಡ್. ಸೊ ಉತ್ತರ ಕರ್ನಾಟಕ, ಮಹಾರಾಷ್ಟ್ರ ಮತ್ತು ಮಧ್ಯಪ್ರದೇಶದ ಕಡೆ ಕೆಲವೊಂದು ಗೋಧಿ ತಳಿಗಳನ್ನ ಬೆಳೀತಾರೆ. ಎರೆ ಗೋಧಿ, ಸಾಂಬ ಗೋಧಿ, ಜವೆ ಗೋಧಿ, ಅದು ಇದು ಅಂತ. ಅದೆಲ್ಲ ಮಳೆ ಆಧಾರಿತ ಪ್ರದೇಶದಲ್ಲಿ ಬೆಳೆಯೋದು. ನೀವು ಅದನ್ನು ಉಪಯೋಗಿಸ್ತಾ ಬನ್ನಿ, ಆಟೋಮೆಟಿಕಲಿ ನಿಮ್ ಗೋಧಿ ಚೆನ್ನಾಗಿದ್ರೆ ನಿಮ್ಮ ಲಿವರ್ ಚೆನ್ನಾಗಿರುತ್ತೆ, ನಿಮ್ಮ ಅಕ್ಕಿ ಚೆನ್ನಾಗಿದ್ರೆ ಸ್ಪ್ಲೀನ್ ಅಂಡ್ ಪ್ಯಾಂಕ್ರಿಯಸ್ ಚೆನ್ನಾಗಿರುತ್ತೆ. ಒಂದೇ ಒಂದು ಕರೆಕ್ಷನ್, ಇವತ್ತು ನಾನು ನಿಮ್ಮನ್ನ ಎಲ್ಲ ಏನೇ ವಾಸಿ ಮಾಡ್ಬೋದು, ಇನ್ನೂ ಒಳ್ಳೆ ಪಾಯಿಂಟ್ ಕೊಡ್ತೀನಿ, ಪ್ರೆಷರ್ ಪಾಯಿಂಟ್ಸ್ ಮಾಡಿ ವರ್ಕ್ ಆಗುತ್ತೆ. ಬಟ್ ನಿಮ್ ಇನ್ಪುಟ್ ಸರಿಗಿಲ್ಲ ಅಂತಂದ್ರೆ ಸಿಸ್ಟಮ್ ಮತ್ತೆ ಡ್ಯಾಮೇಜ್ ಆಗುತ್ತೆ. ಎಲ್ಲಾ ತಳಿ ರೈಸು ಚೆನ್ನಾಗಿದಾವೆ. ರಾಜಮುಡಿ ಅಂತ ಕೆಲವರು ಹೇಳ್ತಾ ಇದ್ರಲ್ವಾ, ಅದು ಚೆನ್ನಾಗಿದೆ. ಬಟ್ ಅದನ್ನ ಹೈಬ್ರಿಡ್ ಮಾಡ್ಬಿಟ್ಟಿದ್ದಾರೆ ಇವಾಗ. ಮೊನ್ನೆ ನಾನು ಜೋಗ್ ಫಾಲ್ಸಿಗೆ ಅಂತ ಹೋಗಿದ್ವಿ, ಅಲ್ಲಿ ಸಾಗರದಲ್ಲೆಲ್ಲ ನಮ್ಮ ಫ್ರೆಂಡ್ಸ್ ಇದ್ದಾರೆ, ಅವ್ರು ಹೇಳ್ತಾ ಇದ್ರು ಇವಾಗೆಲ್ಲ ರಾಜಮುಡಿ ಮೊದ್ಲು ಆರ್ ಆರ್ ತಿಂಗಳಿತ್ತು ಸರ್, ಇವಾಗ ನಾಲ್ಕು ತಿಂಗಳಿಗೆ ಬರ್ತೈತೆ, ಮೂರ್ ತಿಂಗಳಿಗೆ ಬರುತ್ತೆ ಅಂತ.
ಸರ್ ನಮಸ್ಕಾರ ಸರ್.
ನಮಸ್ಕಾರ.
ಸರ್ ನಾನು ಆ, ತಮ್ಮ ಕ್ಲಿನಿಕ್ನಿಂದನೇ ಒಂದು ಮೂರು ತಿಂಗಳ ಹಿಂದೆ ಅಕ್ಕಿ ಒಯ್ದಿದ್ದೆ, ಹತ್ತು ಕೆ ಜಿ ಸಿದ್ಧ ತಳಿ ಅಂತ.
ಓಕೆ
ಆ ಅದನ್ನ ನಾವು ಉಪಯೋಗಿಸಿದಾಗ ಎರಡು ಅಂಶಗಳು ನನಗೆ ಕಂಡು ಬಂತು. ಒಂದು, ಅದನ್ನು ಕುದಿಸೋದಕ್ಕೆ ಅಥವಾ ಅದನ್ನ ತಯಾರು ಮಾಡೋಕೆ ಸ್ವಲ್ಪ ಹೆಚ್ಚು ಸಮಯ ಬೇಕಾಗುತ್ತೆ ಅಂತ ಅನ್ಸುತ್ತೆ.
ಹ್ಮ್.
ಮತ್ತು ನೀವು ಹೇಳ್ದಾಗೆ ಸರ್, ಅದನ್ನ ತಿಂದಾಗ ಆ ಈ ಗ್ಯಾಸ್ಟ್ರಿಕ್ ಅಥವಾ ಆಸಿಡಿಟಿ ಕೈಂಡ್ ಆಫ್ ಥಿಂಗ್ ಅಥವಾ ಹೊಟ್ಟೆ ಭಾರ ಆಗೋದು ಆ ತರ ಆಗ್ತಾ ಇದ್ದಿಲ್ಲ. ಆದರೆ stamina whole day, if I eat in the afternoon lunch ತಗೊಂಡ್ರೆ, ಈವ್ನಿಂಗು ನಾನು ನಾರ್ಮಲಿ ಬ್ಯಾಡ್ಮಿಂಟನ್ ಕೂಡ ಆಡ್ತೀನಿ, ಬೆಳಗ್ಗೆ ಒಂದ್ಸಲ, ಸಾಯಂಕಾಲ ಒಂದ್ಸಲ. ಈವ್ನಿಂಗ್ ಬ್ಯಾಡ್ಮಿಂಟನ್ ಆಡಿದಾಗ I could notice marked difference in my stamina level. ಅವಾಗ ಅನ್ಕೊಂಡೆ, ಏನಪ್ಪ ಏನ್ ಚೇಂಜ್ ಆಗಿದೆ ಇದು ಕಂಟಿನ್ಯೂಸ್ ಆಗಿ, ನಾವು ಯಾವ್ದು ರೀತಿ ಯಾವ್ದ್ರಿಂದ ಚೇಂಜ್ ಆಗಿದೆ ಅಂತ ಅನ್ಕೊಂಡಾಗ it boil down to that use of that rice sir. ತಮ್ಮ ಕಡೆಯಿಂದ ಮಧ್ಯದಲ್ಲಿ ನಾನು ಅಮೆರಿಕಕ್ಕೆ ಹೋಗಿದ್ದಕ್ಕೆ ಅದಕ್ಕೆ ಮಿಸ್ ಆಯ್ತು ಸರ್. ಈಗ ಮತ್ತೆ ತಮ್ಮ ಹತ್ರ ಬಂದು ನಾನು ಅದನ್ನು ಪರ್ಚೇಸ್ ಮಾಡಿ ಮತ್ತೆ ಕಂಟಿನ್ಯೂ ಮಾಡ್ತೇನೆ.